ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಯೋಗಕಾರಕ ಗ್ರಹಗಳು ಅಥವಾ ಪ್ರಬಲ ಗ್ರಹಗಳ ಹಾಗೆ ನಿಮಗೆ ಸಿಗುವಂಥ ಸಹಾಯ, ನಿಮಗೆ ಯಾರಿಂದ ಸಹಾಯ ಸಿಗ್ತದೆ, ಯಾವ ಸಮಯದಲ್ಲಿ ಯಾರಿಂದ ಸಹಾಯ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರಬಲ ಗ್ರಹಗಳಂತ ಹೇಳಿದ್ರೆ ತುಂಬ ಸ್ಟ್ರಾಂಗ್ ಇರಬೇಕಂತ ಹೇಳಿದ್ರೆ, ಉದಾಹರಣೆಗೆ ಇದಾದರೆ ರಾಜಯೋಗಕಾರಕ ಗ್ರಹ ಆದರೆ, ಯೋಗಕಾರಕ ಆಗಿದ್ದರೆ, ಯೋಗಕಾರಕ ಗ್ರಹಗಳು ಪ್ರಮುಖವಾಗಿ ಯೋಗಕಾರಕ ಗ್ರಹಗಳಾಗಿದ್ದು ಯಾವುದೇ ಒಂದು ತುಂಬ ಚೆನ್ನಾಗಿರ್ಬೇಕು, ಸ್ಟ್ರಾಂಗ್ ಇರಬೇಕು. ಆವಾಗ ನಿಮಗೆ ಈ ಥರ ಒಂದು ಜನರಿಂದ ಹೆಲ್ಪ್ ಸಿಗ್ತದೆ. ಅದು ಯಾರಿಂದ ಅಂತ ನೋಡೋಣ. ಉದಾಹರಣೆಗೆ ಬುಧ ಗ್ರಹ ಏನಾದರೂ ತುಂಬ ಸ್ಟ್ರಾಂಗ್ ಇದ್ದರೆ, ಉದಾಹರಣೆಗೆ ಬುಧ ಏನಾದರೂ ಇಲ್ಲಿದ್ದರೆ ತುಂಬ ಸ್ಟ್ರಾಂಗ್ ಇರ್ತದೆ. ಬುಧ ಇಲ್ಲಿದ್ದರೆ ಸ್ಟ್ರಾಂಗ್ ಇರ್ತದೆ. ಕನ್ಯೆ ಮತ್ತು ಇದರಲ್ಲಿ ತುಂಬ ಸ್ಟ್ರಾಂಗ್ ಇರ್ತದೆ. ಮತ್ತು ಇಲ್ಲಿ ಬುಧ ಇದ್ದರೂ ಕೂಡ ಸ್ಟ್ರಾಂಗ್ ಇರ್ತದೆ. ವೃಷಭ ರಾಶಿಯಲ್ಲಿ ಕೂಡ ಸ್ಟ್ರಾಂಗು. ಬುಧ ಏನಾದರೂ ಸ್ಟ್ರಾಂಗ್ ಇದ್ದರೆ ನಿಮಗೆ ಸ್ನೇಹಿತರ ಕಡೆಯಿಂದ ಹೆಲ್ಪ್ ಸಿಗ್ತದೆ. ನಿಮ್ಮ ಸ್ನೇಹಿತರ ಕಡೆಯಿಂದ ಹೆಲ್ಪ್ ಸಿಗ್ತದೆ. ಮತ್ತು ನಿಮ್ಮ ಸೋದರ ಮಾವನ ಕಡೆಯಿಂದ ಕೂಡ ಹೆಲ್ಪ್ ಸಿಗ್ಬೋದು ಬುಧ ಸ್ಟ್ರಾಂಗ್ ಇದ್ದರೆ. ನಂತರ ಶುಕ್ರ ಏನಾದರೂ ಇಲ್ಲಿದ್ದರೆ ತುಂಬ ಸ್ಟ್ರಾಂಗ್ ಇರ್ತದೆ. ಶುಕ್ರ ಏನಾದರೂ ಇಲ್ಲಿದ್ದರೂ ಕೂಡ ಸ್ಟ್ರಾಂಗ್ ಇರ್ತದೆ. ಆಮೇಲೆ ಶುಕ್ರ ಏನಾದರೂ ಇಲ್ಲಿದ್ದರೂ ಕೂಡ, ಮೀನರಾಶಿಯಲ್ಲಿದ್ದರೂ ಕೂಡ ತುಂಬ ಸ್ಟ್ರಾಂಗ್ ಇರ್ತದೆ. ಶುಕ್ರ ಸ್ಟ್ರಾಂಗ್ ಇದ್ದಾಗ ನಿಮಗೆ ಅದು ಸ್ತ್ರೀಯರಿಂದ, ಲೇಡೀಸ್ ಕಡೆಯಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಸಮಾಜದಲ್ಲಿ. ನಂತರ ಮಂಗಳ ಏನಾದರೂ ಸ್ಟ್ರಾಂಗ್ ಇದ್ದರೆ, ಮಂಗಳ ಏನಾದರೂ ಇಲ್ಲಿದ್ದಾಗ ತುಂಬ ಪ್ರಬಲ ಆಗಿರ್ತದೆ. ಮತ್ತು ಮಂಗಳ ಮೇಷರಾಶಿಯಲ್ಲಿದ್ದಾಗ ಕೂಡ ಪ್ರಬಲ ಆಗಿರ್ತದೆ. ಈ ಥರ ತುಂಬ ಸ್ಟ್ರಾಂಗ್ ಇದ್ದಾಗ, ಮಂಗಳ ಸ್ಟ್ರಾಂಗ್ ಇದ್ದಾಗ ನಿಮಗೆ ಪೊಲೀಸ್ ಕಡೆಯಿಂದ ಹೆಲ್ಪ್ ಸಿಗ್ಬೋದು, ತಂದೆ ಕಡೆಯಿಂದ, ಫ್ಯಾಮಿಲಿ ಕಡೆಯಿಂದ, ಮತ್ತು ಆಯುಧಗಳಿಂದ, ಅಸ್ತ್ರ, ಮಾರಕ ಅಸ್ತ್ರಗಳಿಂದ ಕೂಡ ನಿಮಗೆ ಹೆಲ್ಪ್ ಸಿಗ್ಬೋದು ಮಂಗಳ ಸ್ಟ್ರಾಂಗ್ ಇದ್ದಾಗ. ಮತ್ತು ಶನಿ ಸ್ಟ್ರಾಂಗ್ ಇದ್ದಾಗ, ಶನಿ ಏನಾದರೂ ತುಂಬ ಸ್ಟ್ರಾಂಗ್ ಇದ್ದರೆ, ಅಂದರೆ ಶನಿ ಇಲ್ಲಿ ತುಲಾರಾಶಿಯಲ್ಲಿದ್ದರೆ ಸ್ಟ್ರಾಂಗ್ ಆಗುತ್ತೆ. ಶನಿ ಇಲ್ಲಿದ್ದರೆ ವೃಷಭ ರಾಶಿಯಲ್ಲಿ ಸ್ಟ್ರಾಂಗ್ ಇರ್ತದೆ. ಶನಿ ಏನಾದರೂ ತುಂಬ ಸ್ಟ್ರಾಂಗ್ ಇದ್ದರೆ ನಿಮಗೆ ಕಾರ್ಮಿಕ ವರ್ಗದ ಕಡೆಯಿಂದ ತುಂಬ ಹೆಲ್ಪ್ ಸಿಗ್ತದೆ. ನಿಮ್ಮ ಸೇವಕರಿಂದ, ನಿಮ್ಮ ಕೆಲಸದವರಿಂದ ನಿಮಗೆ ತುಂಬ ಒಂದು ಹೆಲ್ಪ್ ಸಿಗ್ತದೆ ಶನಿ ತುಂಬ ಸ್ಟ್ರಾಂಗ್ ಇದ್ದರೆ. ಮತ್ತು ಹಿರಿಯ ವ್ಯಕ್ತಿಗಳಿಂದ ಕೂಡ ನಿಮಗೆ ಇದು ಸಿಗ್ತದೆ. ರವಿ ತುಂಬ ಪ್ರಬಲ ಆಗಿದ್ದರೆ, ರವಿ ಏನಾದರೂ ಇಲ್ಲಿದ್ದಾಗ ಹುಚ್ಚನಾಗಿರ್ತಾನೆ. ಮತ್ತು ರವಿ ಇಲ್ಲಿ ಸಿಂಹರಾಶಿಯಲ್ಲಿದ್ದಾಗ, ಇದೆರಡು ಮನೇಲಿದ್ದಾಗ ತುಂಬ ಸ್ಟ್ರಾಂಗ್ ಇರ್ತದೆ. ರವಿ ಏನಾದರೂ ತುಂಬ ಸ್ಟ್ರಾಂಗ್ ಇದ್ದರೆ ಸರ್ಕಾರದ ಕಡೆಯಿಂದ, ಗೌರ್ಮೆಂಟ್ ಕಡೆಯಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಸರ್ಕಾರಿ ಅಧಿಕಾರಿಗಳ ಕಡೆಯಿಂದ ಹೆಲ್ಪ್ ಆಗುತ್ತೆ. ತಂದೆಯ ಕಡೆಯಿಂದ ಹೆಲ್ಪ್ ಆಗ್ಬೋದು. ಸರ್ಕಾರಿ ಕೆಲಸ ಎಲ್ಲ ಬೇಗ ಆಗುತ್ತೆ. ರಾಹು ಏನಾದರೂ ಸ್ಟ್ರಾಂಗ್ ಇದ್ದರೆ, ರಾಹು ಏನಾದರೂ ಇಲ್ಲಿದ್ದರೆ, ವೃಷಭ ರಾಶಿಯಲ್ಲಿದ್ದರೆ ಅಥವಾ ಇಲ್ಲಿದ್ದರೆ, ಮಿಥುನ ರಾಶಿಯಲ್ಲಿದ್ದರೆ ಸ್ಟ್ರಾಂಗ್ ಆಗುತ್ತೆ. ಈ ರಾಹು ಏನಾದರೂ ತುಂಬ ಸ್ಟ್ರಾಂಗ್ ಇದ್ದರೆ, ಡಿಗ್ರೀಸ್ ತುಂಬ ಸ್ಟ್ರಾಂಗ್ ಇದ್ದರೆ ನಿಮಗೆ ಅನಾಗರಿಕ ಗುಂಪುಗಳಿಂದ ನಿಮಗೆ ಹೆಲ್ಪ್ ಆಗ್ಬೋದು, ಅಪರಾಧಿಗಳ ಕಡೆಯಿಂದ ಹೆಲ್ಪ್ ಆಗ್ಬೋದು. ಈ ಥರ ಕೆಟ್ಟವರಿಂದಲೇ ನಿಮಗೆ ಹೆಲ್ಪ್ ಆಗುತ್ತೆ ರಾಹು ಸ್ಟ್ರಾಂಗ್ ಇದ್ದರೆ. ಕೇತು ಏನಾದರೂ ಸ್ಟ್ರಾಂಗ್ ಇದ್ದಾಗ, ಕೇತು ಏನಾದರೂ ಇಲ್ಲಿದ್ದರೆ, ವೃಶ್ಚಿಕದಲ್ಲಿ ಏನಾದರೂ ಇಲ್ಲಿದ್ದರೆ, ಕೇತು ಸ್ಟ್ರಾಂಗ್ ಇದ್ದಾಗ ನಿಮಗೆ ಅತೀಂದ್ರಿಯ ಶಕ್ತಿಗಳಿಂದ ಹೆಲ್ಪ್ ಆಗ್ಬೋದು. ಅತೀಂದ್ರಿಯವಾದಂಥ ಒಂದು ಶಕ್ತಿಗಳಿಂದ ಹೆಲ್ಪ್ ಆಗ್ಬೋದು. ಆಧ್ಯಾತ್ಮಿಕ ವ್ಯಕ್ತಿಗಳಿಂದ ಕೂಡ ಹೆಲ್ಪ್ ಆಗ್ಬೋದು. ಗುರು ಸ್ಟ್ರಾಂಗ್ ಇದ್ದರೆ, ಗುರು ಏನಾದರೂ ಇಲ್ಲಿದ್ದಾಗ ಸ್ಟ್ರಾಂಗ್ ಆಗುತ್ತೆ. ಅಥವಾ ಗುರು ಇಲ್ಲಿದ್ದರೆ, ಗುರು ಮೀನರಾಶಿಯಲ್ಲಿದ್ದರೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಗುರು ಸ್ಟ್ರಾಂಗ್ ಇರುವಾಗ ನಿಮಗೆ ಗುರುಗಳ ಕಡೆಯಿಂದ ಹೆಲ್ಪ್ ಆಗ್ಬೋದು. ಮತ್ತು ದೇವಿ ಸಹ ಸಿಗ್ತದೆ ನಿಮಗೆ, ದೇವಿ ಸಹಾಯ, ಗಾಡ್ ಗಿಫ್ಟ್ ಸಿಗ್ತದೆ ನಿಮಗೆ. ಆಧ್ಯಾತ್ಮಿಕ ವ್ಯಕ್ತಿಗಳಿಂದ ಕೂಡ ಲಾಭ ಆಗ್ಬೋದು. ಚಂದ್ರ ಏನಾದರೂ ಸ್ಟ್ರಾಂಗ್ ಇದ್ದರೆ, ಚಂದ್ರ ಏನಾದರೂ ಇಲ್ಲಿದ್ದರೆ ಸ್ಟ್ರಾಂಗ್ ಆಗುತ್ತೆ. ಚಂದ್ರ ವೃಷಭ ರಾಶಿಯಲ್ಲಿ ಸ್ಟ್ರಾಂಗ್ ಆಗುತ್ತದೆ. ಇಲ್ಲಿ ಚಂದ್ರ ಇದ್ದರೆ ಕೂಡ ಸ್ಟ್ರಾಂಗ್ ಆಗುತ್ತೆ ಕಟಕ ರಾಶಿಯಲ್ಲಿ. ಚಂದ್ರ ಏನಾದರೂ ಸ್ಟ್ರಾಂಗ್ ಇದ್ದರೆ ತಾಯಿ ಕಡೆಯಿಂದ ಹೆಲ್ಪ್ ಆಗುತ್ತೆ ನಿಮಗೆ. 100ಕ್ಕೆ 100% ತಾಯಿಯ ಕಡೆಯಿಂದ ಹೆಲ್ಪ್ ಆಗುತ್ತೆ. ಲೇಡೀಸ್ ಕಡೆಯಿಂದ ಕೂಡ ಹೆಲ್ಪ್ ಆಗ್ಬೋದು ಚಂದ್ರ ಸ್ಟ್ರಾಂಗ್ ಇದ್ದರೆ. ಇದು ಪ್ರಬಲ ಗ್ರಹಗಳಂತೆ ನಿಮಗೆ ಸೋಷಿಯಲ್ಲಿಂದ ಸಿಗುವಂಥ ಒಂದು ಸಹಾಯ. ಬಟ್ ರೂಲ್ಸ್ ಎಲ್ಲ ಚೆನ್ನಾಗಿರ್ಬೇಕಂದ್ರೆ ಡಿಗ್ರಿ ತುಂಬ ಚೆನ್ನಾಗಿರಬೇಕು. ಯಾವುದೇ ಒಂದು ಪ್ರಬಲ ಗ್ರಹಗಳು ಯಾವುದೇ ಒಂದು ಪಾಪಗ್ರಹಗಳ ಜೊತೆ ಇರಬಾರ್ದು. ತುಂಬ ಸ್ಟ್ರಾಂಗ್ ಇದ್ದರೆ ಮಾತ್ರ ಇದು ವರ್ಕ್ ಆಗುತ್ತೆ. ನಿಮಗೆ ಜಾತಕ ಪರಿಶೀಲನೆ ಮಾಡಬೇಕಂದ್ರೆ ಒಂದು ವಾಟ್ಸಪ್ ಸಂಖ್ಯೆ 70 906 37 934, ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಸಿಗೋಣ. ನಮಸ್ಕಾರ.